ಆ ಕಡೆ ನಿಲ್ರಿ, ಆ ಕಡೆ ಹೆಂಗ್ ನಿಲ್ರಿ.
ಇದ ಮಾತಾಡಿ ಮೌನಾಚರಣೆ ಬಗ್ಗೆ. ನೋಡ್ರಿಲ್ಲ ಫಕೀರಣ್ಣ, ಇದನ್ನ
ನೀವು ಸರ್.
ಹಾಕೊಂಡೆ ಸ್ಟಾರ್ಟ್ ಮಾಡಿ. ಇದ್ರ ಬಗ್ಗೆ ಹೇಳಿ ಮೇಡಮ್ ನೀವು.
ಹಾ. ಮೊದಲಿಗೆ
ಜೋರಾಗಿ.
ಮೊದಲಿಗೆ ಹುಬ್ಬಳ್ಳಿಯಲ್ಲಿ 5 ವರ್ಷ ಬಾಲಕಿ ಮೇಲೆ ಕಾಮುಕ ಅತ್ಯಾಚಾರವೆಸಗಿ ಆ ಶಿಶು ಕಂದನ ಕೊಂದಿದ್ದಕ್ಕಾಗಿ ಹಾಗೂ ಜಮ್ಮು ಕಾಶ್ಮೀರದಲ್ಲಿ ಉಗ್ರರ ದಾಳಿಯಿಂದಾಗಿ ಸಾಕಷ್ಟು 33 ಜನ ಮರಣವನ್ನು ಒಪ್ಪಿದ್ರು. ಸೊ ಅವು ಎರಡು ಘಟನೆಯಿಂದಾಗಿ ನಾವೆಲ್ಲರೂ ಒಂದ್ 10 ನಿಮಿಷ ಅವರ ಆತ್ಮಕ್ಕೆ ಶಾಂತಿ ಸಿಗ್ಲಿ ಅಂತ ಹೇಳಿ ಸ್ವಲ್ಪ ಮೌನ ಆಚರಣೆ ಮಾಡೋಣ. ಮೌನ ಮುಕ್ತಾಯ.
ರಾಜ್ಕುಮಾರ್ ಅಂತ ಹೇಳ್ಬಿಡ್ರಿ.
ಹುಬ್ಬಳ್ಳಿ ಗಂಡು ಮೆಟ್ಟಿದ ನಾಡಿನಲ್ಲಿ ಡಾಕ್ಟರ್ ರಾಜ್ಕುಮಾರ್ ಅವರ 97ನೇ ಜನ್ಮೋತ್ಸವವನ್ನ ನಮ್ಮ ಹುಬ್ಬಳ್ಳಿ ಶ್ರಮಜೀವಿ ಆಟೋ ಚಾಲಕರ ಸಂಘ ಹಾಗೂ ಹುಬ್ಬಳ್ಳಿಯ ಡಾಕ್ಟರ್ ರಾಜ್ಕುಮಾರ್ ಅವರ ಅಭಿಮಾನ ಬಳಗದಿಂದಾಗಿ ಅವರ ಜನ್ಮೋತ್ಸವವನ್ನ ನಮ್ಮ ಈ ಹುಬ್ಬಳ್ಳಿ ಚೆನ್ನಮ್ಮ ಸರ್ಕಲ್ ಇಂದ ಹಿಡಿದು ಗಬ್ಬೂರಿನವರೆಗೂ ಅದ್ದೂರಿಯಾಗಿ ಮೆರವಣಿಗೆ ಆಡ್ತಾ ಅವರ ಜೀವನ ಪರ್ಯಂತ ಅವ್ರ ಏನ್ ಸಾಧನೆ ಮಾಡಿದ್ರು ನಮ್ಮ ಕನ್ನಡ ನಾಡಿಗಾಗಿರ್ಬೋದು, ಕನ್ನಡದ ಅಂದ್ರೆ ನಮ್ಮ ಕರ್ನಾಟಕ ಕನ್ನಡ ನಾಡು, ಕನ್ನಡ ಭಾಷೆಗಾಗಿ, ಕನ್ನಡದ ಸಾಕಷ್ಟು ನಮ್ಮ ಕರ್ನಾಟಕದ ಅಂದ್ರೆ ಕನ್ನಡ ಅನ್ನೋದಕ್ಕೆ ಒಂದು ಮಹತ್ವವಾದಂತ ಒಂದು ಅರ್ಥವನ್ನ ಕೊಟ್ಟಂತ ವರನಟ ಡಾಕ್ಟರ್ ರಾಜ್ಕುಮಾರ್ ಅವರ ಕುಟುಂಬಕ್ಕೆ, ಅವರು ಒಂದು ನಮ್ಮ ಒಂದು ಕರ್ನಾಟಕದಲ್ಲಿ ಕನ್ನಡಕ್ಕಾಗಿ ದುಡಿದು ಅವರು ಕನ್ನಡದ ಭಾಷೆಯನ್ನ ಅಂದ್ರೆ ಈಗ ಸಾಕಷ್ಟು ಜನರಿಗೆ ಗೊತ್ತಿಲ್ಲ, ಎಲ್ಲಾ ಪಾತ್ರವನ್ನ ಈ ಒಂದು ಏನಂತಂದ್ರೆ ಹಿಸ್ಟೋರಿಕಲ್ ಆಗಿರ್ಬೋದು ಅಥವಾ ಜಿಯೋಗ್ರಫಿಕಲ್ ಆಗಿರ್ಬೋದು, ಪ್ರತಿಯೊಂದು ಪಾತ್ರವನ್ನ ಅಚ್ಚುಕಟ್ಟಾಗಿ ಮಾಡ್ಕೊಂಡು ಎಲ್ಲೋ ಯಾವ್ದು ಎಲ್ಲಾ ಚಿತ್ರಗಳು ಶತದಿನೋತ್ಸವವನ್ನು ಕಂಡ್ವು. ಯಾಕಂದ್ರೆ ಅವರ ಪಾತ್ರದಲ್ಲಿ ಅಷ್ಟೊಂದು ವೈಭವೀಕರಣ, ಅಷ್ಟೊಂದು ಅರ್ಥಭರಿತವಾದಂತ ಒಂದು ಚಿತ್ರವನ್ನು ಕೊಟ್ಟು ನಮ್ಮ ಕನ್ನಡ ಭಾಷೆಗೆ ಬಹಳ ಒಂದು ಅರ್ಥವನ್ನು ಕೊಟ್ಟಂತ ಈ ಹುಬ್ಬಳ್ಳಿಯಲ್ಲೇ ಹುಟ್ಟಿದರೆ ಕನ್ನಡ ನಾಡಲ್ಲೇ ಹುಟ್ಟಬೇಕನ್ನೋಂತ ಈ ಒಂದು ಗೀತೆನ ನಮ್ದು ನಾಡಗೀತೆಯನ್ನಾಗಿ ಮಾಡ್ಬೇಕಂತ ಕೂಡ ಪುನೀತ್ ರಾಜ್ಕುಮಾರ್ ಅವರು ಎಷ್ಟೊಂದ್ ಸಲ ಇದು ಮಾಡಿದ್ರು. ಅದ್ರಲ್ಲಿ ಏನೂ ತಪ್ಪಿಲ್ಲ. ಯಾಕಂದ್ರೆ ಒಂದು ಹಾಡಿನಲ್ಲಿ ನಮ್ದು ಅಂದ್ರೆ ನಾವು ಕನ್ನಡನ ಎಷ್ಟು ಪ್ರೀತಿಸ್ತೇವೆ ಅನ್ನೋದನ್ನ ಮಾತಾಡೋದ್ರ ಮೂಲಕ ನಾವು ಹೇಳಕ್ ಆಗೋದಿಲ್ಲ. ಒಂದು ನಟನೆ, ಹಾಡು, ಅಭಿನಯ ಮೂಲಕ ತೋರ್ಸ್ಕೊಟ್ಟಂತ ದಿವಂಗತ ಡಾಕ್ಟರ್ ರಾಜ್ಕುಮಾರ್ ಅವರ ಒಂದು ಈ ಜನ್ಮೋತ್ಸವವನ್ನ ಅದ್ದೂರಿಯಾಗಿ ನಡ್ಸ್ಕೊಂಡು ನಾವೆಲ್ಲರೂ ಪ್ರೀತಿಯಿಂದ ಹೃದಯಪೂರ್ವಕವಾಗಿ ನಡ್ಸ್ಕೊಂಡು ಹೋಗೋಣ ಅಂತ ಕೇಳ್ಕೊಂಡು.
ಅಖಿಲ ಕರ್ನಾಟಕ ಡಾಕ್ಟರ್ ರಾಜ್ಕುಮಾರ್ ಅಭಿಮಾನಿಗಳ ಒಕ್ಕೂಟ, ಕನ್ನಡ ಪರ ಸಂಘಟನೆಗಳ ಒಕ್ಕೂಟ ಹಾಗೂ ಶ್ರಮಜೀವಿ ಮತ್ತು ಲಕ್ಷ್ಮಣ್ ಹಿರೇಕೆರೂರು ಆಟೋ ಚಾಲಕ ಮಾಲಕ ಸಂಘದ ಕನ್ನಡ ಅಭಿಮಾನಿಗಳು ಈ ಒಂದು ರಾಜ್ಕುಮಾರ್ ಅವರ ಜಯಂತಿಯನ್ನು ಅದ್ದೂರಿಯಾಗಿ ಹುಬ್ಬಳ್ಳಿಯಲ್ಲಿ ಪ್ರಪ್ರಥಮ ಬಾರಿಗೆ ಇಷ್ಟೊಂದು ವಿಜೃಂಭಣೆಯಿಂದ ಮಾಡ್ಬೇಕಂತೇಳಿ ಪೂರ್ವಭಾವಿ ಸಭೆ ಮಾಡುವ ಮೂಲಕ ಈ ಒಂದು ಯಶಸ್ವಿಗೆ ಮುಂದಿನ ಈ ಜನ್ಮ ದಿನೋತ್ಸವವನ್ನು ಮುಂಬರುವ ದಿನಗಳಲ್ಲಿ ನಾಡು ಹುಬ್ಬಳ್ಳಿ ಎಲ್ಲ ಆಟೋ ಚಾಲಕರು, ಕನ್ನಡ ಅಭಿಮಾನಿಗಳು, ಇಲ್ಲಿ ಸಾಹಿತ್ಯ ಪರಿಷತ್ ಗೌರವ ಅವರು ಇದ್ದಾರೆ. ಹಾಗಾಗಿ ಕರ್ನಾಟಕ ಕಂಡ 12ನೇ ಶತಮಾನದ ಬಸವಣ್ಣ, 21ನೇ ಶತಮಾನದ ರಾಜಣ್ಣ, ಇಬ್ಬರಿಗೆ ಮಾತ್ರ ಅಣ್ಣ ಅನ್ನೋದು ಅನ್ವರ್ಥಕ ಆಗುವಂತ ಕನ್ನಡ ಇದರ ಒಂದು ಸೌಭಾಗ್ಯ. ರಾಜ ಜೀವನವೇ ಕನ್ನಡಮಯ. ಕನ್ನಡ ಅಂದ್ರೆ ರಾಜ್ಕುಮಾರ್, ರಾಜ್ಕುಮಾರ್ ಅಂದ್ರೆ ಕನ್ನಡ. ಇನ್ನು 300, 400, 600 ವರ್ಷ ಹೋದ್ರು ಕನ್ನಡ ಮೇರು ನಟನ ಸಾಮರ್ಥ್ಯ ತಾಕತ್ತಿಗೆ ಸರಿಸಮಾನವಾದ ಇನ್ನೊಂದು ಮಗನ ತಾಯಿ ಭುವನೇಶ್ವರಿನೇ ಆ ಅನುಕರಣೆ ಮಾಡಬೇಕಂತ ಒಂದು ಅವಕಾಶ. ಹೀಗಾಗಿ ಡಾಕ್ಟರ್ ರಾಜ್ಕುಮಾರ್ ಅನ್ನೋದನ್ನ ವಿಶ್ವ ಕಂಡ ಮಹಾನ್ ಚೇತನ ನಾಟಕಕಾರ ನಮಗೆ ಸೌಭಾಗ್ಯ. ಹಾಗಾಗಿ ಈ ಒಂದು ಚಾಲನೆಯನ್ನ ಚೆನ್ನಮ್ಮ ಮೂರ್ತಿಗೆ ಮಾಲೆ ಹಾಕುವ ಮೂಲಕ ಮತ್ತು ರಾಯಣ್ಣನ ಮೂರ್ತಿಗೆ ಮಾಲೆ ಹಾಕುವ ಮೂಲಕ ಈ ಒಂದು ಆಟೋ, ಬೈಕ್ ಹಾಗೂ ಪಂಚರಥಗಳ ರಾಜರಥದಲ್ಲಿ ಕನ್ನಡದ ಜ್ಯೋತಿ, ಕನ್ನಡಿಗರ ಹಬ್ಬ ಅನ್ನೋ ಒಂದು ಶೀರ್ಷಿಕೆಯಲ್ಲಿ ಈ ಕಾರ್ಯಕ್ರಮವನ್ನ ಹಮ್ಮಿಕೊಳ್ಳಲಾಗಿದೆ. ಈ ಕಾರ್ಯಕ್ರಮ ಇಲ್ಲಿ ಚಾಲನೆ ವೃತ್ತದಲ್ಲಿ ಸ್ಮಾರಕದಲ್ಲಿ 25 ಅಡಿ ಅಥವಾ ಅದಕ್ಕಿಂತ ಹೆಚ್ಚು ಅಡಿ ಡಾಕ್ಟರ್ ರಾಜ್ಕುಮಾರ್ ಅವರ ಮಯೂರ ಶೈಲಿಯ ಕಂಚಿನ ಪುತ್ಥಳಿಗಾಗಿ ನಾವು ಮನವಿಯನ್ನು ಸಲ್ಲಿಸಿದ್ವಿ. ಆ ಒಂದು ಪ್ರೇರಣೆಗಾಗಿ ಈ ಒಂದು ಹುಟ್ಟುಹಬ್ಬ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಅದಕ್ಕಾಗಿ ಎಲ್ಲ ಅಭಿಮಾನಿಗಳು ಇಲ್ಲಿ ನಂತರ ಎಲ್ಲ ರ್ಯಾಲಿ ಮೂಲಕ ಗಬ್ಬೂರ್ನಲ್ಲಿ ಸೇರಿ ಅಲ್ಲಿ ವಿಜೃಂಭಣೆಯಿಂದ ಅಣ್ಣವರ ಒಂದು ಜಯಂತಿಯನ್ನು ಆಚರಿಸೋದಕ್ಕಾಗಿ ನಾನು ಕೇಳ್ಕೊಂತೇನೆ. ಫಕೀರಪ್ಪ ಮದ್ರಾಸಿ, ಕನ್ನಡ ಯುವ ಜಾಗೃತ ಸಮಿತಿ ರಾಜ್ಯ ಅಭಿಮಾನಿಗಳ ಒಕ್ಕೂಟದ ಕಾರ್ಯದರ್ಶಿ.
ಇವತ್ತು ಎರಡು ವಿಷಯಗಳ ಈ ಒಂದು ಸಭೆಯನ್ನು ಮಾಡಿದ್ವಿ. ಮೊಟ್ಟ ಮೊದಲು ಮೂಲಕ ಮೊನ್ನೇನು ಪಹಲ್ಗಾಮ್ದಲ್ಲಿ, ಜಮ್ಮು ಕಾಶ್ಮೀರದಲ್ಲಿ ಅಮಾನುಷ ಅಥವಾ ಏನಂದ್ರೆ ಯಾವುದೇ ರೀತಿಯಾದಂತಹ ಒಂದು ಆ ವ್ಯಕ್ತಿ ಅಂದ್ರ ಆ ಒಂದು ಆ ನಮ್ಮ ಒಂದು ವೈಯಕ್ತಿಕವಾಗಿ ಅಂದ್ರ ಕೆಲವಷ್ಟು ಕುಟುಂಬದವರು ಪಹಲ್ಗಾಮ್ ಹೋದಾಗ ಕೆಲವು ಉಗ್ರವಾದಿಗಳು ಬಹಳಷ್ಟು ಅಮಾನುಷವಾಗಿ ಕೊಲೆ ಮಾಡಿದಂತಹ ಘಟನೆಯನ್ನು ಇವತ್ತು ನಾವೆಲ್ಲ ಖಂಡಿಸಬೇಕಲ್ಲ. ಯಾಕಂದ್ರೆ ನಮ್ಮ ಭಾರತ ದೇಶ ಅಂದ್ರೆ ಸೌಹಾರ್ದಯುತವಾಗಿ ಎಲ್ಲ ಧರ್ಮದವರು ಒಂದಾಗಿ ಒಗ್ಗಟ್ಟಿನಿಂದ ಒಂದು ಕೆಲಸ ಮಾಡ್ತಕ್ಕಂಥದ್ದು ಸಂವಿಧಾನದಲ್ಲಿದೆ. ಹೀಗಾಗಿ ನಾವು ಎಲ್ಲ ಯಾರು ಒಬ್ರಿಗೊಬ್ರು ದ್ವೇಷ ಮಾಡದೆ ಪ್ರತಿಯೊಬ್ಬರು ತಮ್ಮಂದಿರ ಹಾಗೆ ಕೆಲಸ ಮಾಡಬೇಕು. ಇಂತಹ ಘಟನೆಯಲ್ಲಿ ಯಾರು ಈ ರೀತಿ ಒಂದು ಮಾಡಿದ್ದಾರೆ ಅಂತವ್ರಿಗೆ ಉಗ್ರ ಶಿಕ್ಷೆ ಆಗ್ಬೇಕು. ಎಲ್ಲರೂ ಸೌಹಾರ್ದವಾಗಿ ನಡಿಬೇಕಂತಕ್ಕಂತ ಮಾತನ್ನ ಮತ್ತೊಮ್ಮೆ ಆ ಘಟನೆಯನ್ನು ಖಂಡಿಸ್ತಾ ಇದ್ದೇನೆ. ಮತ್ತು ಎರಡನೇದು ಏನು ಶಿವಣ್ಣ ಮುತ್ತಣ್ಣವರಾಗ್ಲಿ, ನಮ್ಮ ಮದ್ರಾಸವರಾಗ್ಲಿ, ಆಟೋ ಚಾಲಕ ಸಂಘದವರಾಗ್ಲಿ ಬಹಳಷ್ಟು ಅತಿ ಹೆಚ್ಚಿನ ಸಂಖ್ಯೆ ಒಳಗೆ ನೋಡ್ರಲ್ಲ, ಒಂದು ಸುಮಾರು ನೂರಾರು ಜನ ಕೂಡ್ಕೊಂಡು ಮೆರವಣಿಗೆ ಮೂಲಕ ಹೋಗಿ ಡಾಕ್ಟರ್ ರಾಜ್ಕುಮಾರ್ ಅವರ 97ನೇ ಒಂದು ಜನ್ಮದಿನವನ್ನು ಆಚರಣೆ ಮಾಡ್ತಿದ್ದೇವೆ. ನಾವೆಲ್ಲ ಈಗಿನ ಸಿನಿಮಾಕ್ಕೆ ಹಿಂದಿನ ಸಿನಿಮಾಕ್ಕೆ ನೋಡಿದ್ರೆ ಬಹಳಷ್ಟು ವ್ಯತ್ಯಾಸ ಇದೆ. ಡಾಕ್ಟರ್ ರಾಜ್ಕುಮಾರ್ ಸಾಮಾಜಿಕ, ಪೌರಾಣಿಕ ಬಹಳಷ್ಟು ಚೆನ್ನಾಗಿ ಯಾವುದೇ ಹಣ ಕೊಟ್ಟರು ಸಹಿತ ಅದಕ್ಕೊಂದು ನ್ಯಾಯವನ್ನು ಕೊಡ್ತಕ್ಕಂತ ಯಾರಾದ್ರೆ ಏಕೈಕ ನಟ ಡಾಕ್ಟರ್ ರಾಜ್ಕುಮಾರ್ ಅಂತ ಒಂದು ಏನು ಸರ್ ಹೇಳಿದ್ರೆ ನಮ್ಮ ಮದ್ರಾಸಿಯವರು ನಮ್ಮೆಲ್ಲ ಅನ್ನ ಹೇಗೆ ಬಸವಣ್ಣ ಅಂತ ಹೇಳ್ತೇವೆ, ಹಾಗೆ ನಮ್ಮ ಸಿನಿಮಾದಲ್ಲಿ ಅನ್ನ ಅಂದ್ರೆ ನಮ್ಗ ಡಾಕ್ಟರ್ ರಾಜ್ಕುಮಾರ್. ಹೀಗಾಗಿ ಅವರ ಒಂದು ಆತ್ಮಕ್ಕೆ ಶಾಂತಿ ಸಿಗ್ಬೇಕು. ಅವರ ಹಾಗೆ ಇನ್ನೂ ಹೆಚ್ಚಿನ ಒಂದು ಸಿನಿಮಾಗಳು ಬಂದು ಈಗೇನು ಈಗ ಇರ್ತಕ್ಕಂಥ ಸಿನಿಮಾ ನಮಗೆ ಅಷ್ಟು ಇದಾಗೋದಿಲ್ಲ, ಬಟ್ ಅವಾಗಿನ ಇರ್ತಕ್ಕಂಥ ಕನ್ನಡ ನಾಡು ನುಡಿಗಾಗಿ ಬರ್ತಕ್ಕಂಥ ಸಿನಿಮಾಗಳ ಸಂಖ್ಯೆ ಜಾಸ್ತಿ ಆಗುವಂತ ಹೇಳ್ತಾ ಮತ್ತೊಮ್ಮೆ ಒಂದು ಅವಕಾಶ ಕೊಟ್ಟಂತ ಇಲ್ಲಿ ಸಂಘಟಕರಿಗೆ ವಂದಿಸಿ ನಾನು ಡಾಕ್ಟರ್ ಲಿಂಗರಾಜ್ ಅಂಗಡಿ, ಅಧ್ಯಕ್ಷರು, ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ ಧಾರವಾಡ. ಧನ್ಯವಾದಗಳು.
ಬರ್ರಿ ಅಪ್ಪಾಜಿ, ಒಂದೆರಡು ಮಾತು.
ಪುಲ್ವಾಮಾ ದಾಳಿಗೆ ಭಾರತ ಸರ್ಕಾರ ಅತ್ಯಂತ ತೀವ್ರವಾಗಿ ಪ್ರತೀಕಾರ ನೀಡಿ ಸಮಸ್ತ ಭಾರತೀಯರಿಗೆ ಒಂದು ಈ ಉಗ್ರ ಕೃತ್ಯಕ್ಕೆ, ಹೇಡಿ ಕೃತ್ಯಕ್ಕೆ ಅತ್ಯಂತ ತ್ವರಿತವಾಗಿ ಈ ಒಂದು ಕಾರ್ಯಾಚರಣೆ ಮಾಡಲು ಪ್ರಧಾನಿ ಮೋದಿಗೆ ನಮ್ಮ ಕನ್ನಡಿಗರ ಪರವಾಗಿ, ಸಮಸ್ತ ಭಾರತೀಯರ ಪರವಾಗಿ ಇನ್ನೊಮ್ಮೆ ಮನವಿಯನ್ನು ಮಾಡ್ಕೊಂತೀವಿ.
Welcome, welcome.
ಅದರಂತೆ ನಮ್ಮ ಒಕ್ಕೂಟದ ಅಧ್ಯಕ್ಷರು ಲಿಂಗರಾಜ್, ನಮ್ಮ ವಿಜಯ್ ಕುಮಾರ್ ಅಪ್ಪಾಜಿ ಅವರು ಯಾಡ್ ಮಾಡ್ತಾರೆ.
ಎಲ್ಲರಿಗೂ ನಮಸ್ಕಾರ. ಏನು ಇವತ್ತಿನ 97ನೇ ಡಾಕ್ಟರ್ ರಾಜ್ಕುಮಾರ್ ಅವರ ಹುಟ್ಟುಹಬ್ಬ, ಅದೇ ರೀತಿ ಈ ಹುಟ್ಟುಹಬ್ಬ ಸಂಭ್ರಮದ ವಿಚಾರವಾಗಿ ಪುಲ್ಗಾಮದಲ್ಲಿ ನಡೆದಿರುವ ದೇಶದ ಪುಲ್ಗಾಮದಲ್ಲಿ ನಡೀತಿರುವಂತಹ ದೇಶದ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮ ಉಗ್ರರು ದಾಳಿ ನಮ್ಮ ಭಾರತೀಯರನ್ನ ಮರಣ ಹೊಂದಿಸಿದ್ದಾರೆ. ಅವರಿಗೆ ಪ್ರಪ್ರಥಮವಾಗಿ ಶಾಂತಿ ಸಿಗಲಿ ಅಂತ ಹೇಳಿ ನಾವು ಈ ನಮ್ಮ ಚೆನ್ನಮ್ಮ ವೃತ್ತದಲ್ಲಿ ಮೌನಾಚರಣೆಯನ್ನ ಮಾಡಿದ್ದೇವೆ. ಅದೇ ರೀತಿ 97ನೇ ವರ್ಷದ ಡಾಕ್ಟರ್ ರಾಜ್ಕುಮಾರ್ ಗಂಡು ಮೆಟ್ಟಿನ ನಾಡಿನ ಹುಬ್ಬಳ್ಳಿಯಲ್ಲಿ ನಾವು ಇವತ್ತ ಅವರ ಹುಟ್ಟುಹಬ್ಬವನ್ನ ಚೆನ್ನಮ್ಮ ಸರ್ಕಲ್ನಿಂದ ನಾವು ಕಬ್ಬೂರ್ ಸರ್ಕಲ್ ವರೆಗೆ, ಕಬ್ಬೂರ್ ಸರ್ಕಲ್ ಅಂತಂದ್ರೆ ಅದು ನಮ್ಮ ರಾಜ್ಕುಮಾರ್ ಅವರ ಪುತ್ಥಳಿಯ ಇಡುವ ಸಂಬಂಧ. ಅದೇ ರೀತಿ ನಮ್ಮ ಇದು ಯಾವ್ದು ಇದು? ಗೋಕಾಕ್ ಚಳುವಳಿಯ ಸ್ಮಾರಕವನ್ನ ಅಲ್ಲಿ ಮಾಡ್ಬೇಕನ್ನುವಂಥದ್ದನ್ನ ನಮ್ದು 20 ವರ್ಷದಿಂದ ಹೋರಾಟವಿತ್ತು. ಆ ಹೋರಾಟದ ಮುಖಾಂತರವಾಗಿ ಇವತ್ತ ನಾವು.